ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ಈಗ ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ ಏಳರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ ಮೂರು ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು ಮೂರನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ ನಾಲ್ಕನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ, ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು ನಾಲ್ಕನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, ಐದನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ ಇಪ್ಪತ್ತನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ವೃಷಭ ರಾಶಿ ತಗೋಣ. ನೋಡಿ, ವೃಷಭ ರಾಶಿಯವರಿಗೆ ಎರಡನೇ ಮನೆ ಗುರು ಇದೆ. ಸೊ ಗುರು ಬಲ ಇದೆ, ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಗೆ ಅನುಕೂಲ. ಸೊ ಗುರು ಎರಡನೇ ಮನೆಯಿಂದ ನಿಮಗೆ ತುಂಬ ಲಾಭ ಚೆನ್ನಾಗಿ ಕೊಡ್ತಿದೆ. ಮೂರನೇ ಮನೆಯಲ್ಲಿ ಶುಕ್ರ ಅರ್ಧದ ತನಕ ಸಂಚಾರ ಮಾಡುತ್ತೆ. ಕರ್ಕಾಟಕ ರಾಶಿಯಲ್ಲಿ ಸೂ ಶುಕ್ರನು ಹದಿನೈದನೇ ತಾರೀಕು ತನಕ ಸಂಚಾರ ಮಾಡ್ತಾ ಇರೋದ್ರಿಂದ ಮೂರಲ್ಲಿ ನಿಮಗೆ ಮಾತುಕತೆಯಿಂದ ಲಾಭ, ಅಕ್ಕಂಗಿರಿಂದ ಲಾಭ, ಅಕ್ಕಪಕ್ಕದವ್ರ ಮನೆಯಿಂದ ಲಾಭ, ಪ್ರೀತಿ ಪ್ರೇಮದಲ್ಲಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಣಕಾಸು ಚೆನ್ನಾಗಿದೆ. ಸೆಪ್ಟೆಂಬರ್ ಹದಿನೈದು ಆದಮೇಲೆ ನಾಲ್ಕನೇ ಮನೆಗೆ ಹೋಗುತ್ತಲ್ಲ, ಆವಾಗ ನಿಮಗೆ ಮನೆ ಮನೆಗಳ ವೃದ್ಧಿ ಅಂದರೆ ಮನೇಲಿ ಏನಾದರೂ ಹೊಸ ವಸ್ತು ಖರೀದಿ ಮಾಡ್ತೀರಾ, ಮನೆ ಅಲಂಕಾರಿಕ ವಸ್ತು ಖರೀದಿ ಖರೀದಿ ಮಾಡ್ಬೋದು, ಅಥವಾ ವಾಹನ ಖರೀದಿ ಮಾಡೋ ಯೋಗ ಬರುತ್ತೆ. ಒಟ್ಟಾರೆ ತಗೊಂಡ್ರೆ ಶುಕ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ನಾಲ್ಕನೇ ಮನೆಯಲ್ಲೇ ರವಿ ಬುಧ ಸ್ಥಿತನಾಗಿದ್ದಾನೆ. ಸೊ ನಾಲ್ಕನೇ ಮನೆಯಲ್ಲಿ ನಮಗೆ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ.
ಮತ್ತು ಯಾರನ್ನ ಎಜುಕೇಷನ್ ಸೆಕ್ಟ್ರಲ್ಲಿ ಇದ್ದರೆ, ಟೀಚಿಂಗ್ ಸೆಕ್ಟ್ರಲ್ಲಿ ಇದ್ದರೆ ಅವ್ರಿಗೆ ತುಂಬ, ಅಥವಾ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಇದ್ದರೆ ಅವ್ರಿಗೆ ತುಂಬ ಚೆನ್ನಾಗಿದೆ ಅಂತೆ ಬುಧನಿಂದ. ನೋಡಿ, ಈಗ ನಮಗೆ ನಾಲ್ಕನೇ ಮನೆ ಅಧಿಪತಿ ರವಿ ನಾಲ್ಕರಲ್ಲೇ ಸಂಚಾರ ಮಾಡುತ್ತೆ, ಅದು ನಿಮಗೆ ಲಾಭ ಇದೆ. ವಾಹನದಿಂದ ಲಾಭ, ಮನೆಯಿಂದ ಮನೆಯಿಂದ ಲಾಭ, ಗೌರವ, ಕೀರ್ತಿ, ಇದಕ್ಕೆಲ್ಲ ನಾಲ್ಕನೇ ಮನೆ ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಆದರೆ ನೆಕ್ಸ್ಟ್ ಐದನೇ ಮನೆಗೆ ಹೋಗುತ್ತೆ ರವಿ, ಬುಧನ ಜೊತೆನೇ ಹೋಗುತ್ತೆ ಐದರಲ್ಲಿ. ಆಗ ಅಪಕೀರ್ತಿ ನೋಡಿ, ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ ಸ್ವಲ್ಪ ನಿಮ್ಮ ಹೆಸರು ಕೆಡಿಸ್ಕೊಳ್ಳೋಂಥ ಚಾನ್ಸಸ್ ಬಂದ್ಬಿಡುತ್ತೆ. ಸೊ ಹಾಗೆ ಯಾವುದೇ ಕೆಲಸನ ಎಚ್ಚರಿಕೆಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ. ಪಂಚಮದಲ್ಲಿ ಬುಧ ಆಗಲಿ ರವಿ ಆಗಲಿ ಅಂತ ಒಳ್ಳೆ ರಿಸಲ್ಟ್ ಕೊಡಲ್ಲ. ಬುಧ ಏನಾಗುತ್ತೆ ಪಂಚಮಕ್ಕೆ ಹೋದಾಗ ಅಂದರೆ ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ ಸ್ವಲ್ಪ ಅಪಕೀರ್ತಿ, ಅವಮಾನಗಳಾಗುವಂಥ ಚಾನ್ಸಸ್ ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಹಿನ್ನಡೆ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಸೆಪ್ಟೆಂಬರ್ ಎರಡರಲ್ಲಿ ಬುಧ ಪರಿಹಾರ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಅಕ್ಟೋಬರ್ ಒಂದನೇ ತಾರೀಕು ತನಕ ಬೇಕಾಗುತ್ತೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅಥವಾ ನಿಮ್ಮ ಸೋದರ ಮಾವಂಗೆ ಏನಾದರೂ ಸಣ್ಣ ಪುಟ್ಟ ಗಿಫ್ಟ್ ಕೊಡಿ, ಅವ್ರ ಮನೆ ಕರೆದು ಊಟ ಹಾಕಿ, ಅದರಿಂದ ಕೂಡ ಖಂಡಿತ ಪರಿಹಾರ ಆಗುತ್ತೆ. ಪೇಷನ್ಸ್ ಇರಬೇಕು, ಶ್ರದ್ಧೆಯಿಂದ ಕೆಲಸ ಮಾಡಬೇಕು, ಆಗ ಬುಧ ಪರಿಹಾರ ಆಗುತ್ತೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ನಂತರ ನೋಡಿ ಕುಜ, ವೃಷಭ ರಾಶಿಯವರಿಗೆ ಪಂಚಮದಲ್ಲಿ ಕುಜ ಇತ್ತು, ಈಗ ಆರನೇ ಮನೆಗೆ ಹೋಗ್ತಾ ಇದೆ. ಸೊ ಇವ ನಿಮಗೆ ಸೆಪ್ಟೆ ನೋಡಿ, ಈಗ ರವಿ ಹದಿನೈದನೇ ತಾರೀಕು ಆದಮೇಲೆ ಪಂಚಮದಲ್ಲಿ ಅಂತ ಬಲ ಇಲ್ಲದೆ ಇದ್ರು ಕುಜ ಬಲ ಕೊಡುತ್ತೆ ಈಗ ಆರನೇ ಮನೆಯಲ್ಲಿ. ಸೊ ನಿಮ್ಮ ರಾಶಿಯಲ್ಲೇ ಕುಜ ಇರೋದ್ರಿಂದ ಕೆಲಸದ ಮೇಲೆ ದೂರ ಪ್ರವಾಸ ಹೋಗೋ ಚಾನ್ಸಸ್ ಇರುತ್ತೆ, ಅಥವಾ ಕೆಲಸದಲ್ಲಿ ಓಡಾಟ ಸ್ವಲ್ಪ ಹೆಚ್ಚಿಗೆ ಆಗ್ಬೋದು. ಬಟ್ ಆದರೂ ಆರನೇ ಮನೆಯಲ್ಲಿ ಕುಜ ನಿಮಗೆ ರಿಯಲ್ ಎಸ್ಟೇಟ್ ಆಗಲಿ ಅಥವಾ ಭೂಮಿಯಿಂದಾಗಲಿ ವಾಹನಗಳಿಂದಾಗಲಿ, ಸೊ ಕನ್ಸ್ಟ್ರಕ್ಷನ್ನಲ್ಲಾಗಲಿ, ರಿಯಲ್ ಎಸ್ಟೇಟ್ ಅವರಲ್ಲಾಗಲಿ, ಇಂಥವರಿಂದ ತುಂಬ ನಿಮಗೆ ಲಾಭಗಳು ಬರುತ್ತೆ. ಭೂಮಿ ಅಂದರೆ ಕುಜ ನಿಮ್ಗೆ ಆರನೇ ಮನೆಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಗೌರವ ಕೂಡ ತಂದುಕೊಡುತ್ತೆ. ಸೊ ಕರ್ಮಸ್ಥಾನದಲ್ಲಿ ರಾಹು ಇದ್ದು ಎರಡನೇ ಮನೆ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲೂ ಚೆನ್ನಾಗಿದೆ, ಕೆಲಸ ಕಾರ್ಯಗಳ ಮೇಲೆ ಪ್ರವಾಸಕ್ಕೂ ಚೆನ್ನಾಗಿದೆ, ಅಥವಾ ಹೊರದೇಶಕ್ಕೂ ಏನಾದರೂ ಹೋಗ್ಬೇಕಂದ್ರೆ ಈ ತಿಂಗಳಲ್ಲಿ ಅದಕ್ಕೂ ತುಂಬ ಸಮಯ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಹನ್ನೊಂದರಲ್ಲಿ ಶನಿ ವಕ್ರಿಯನಾಗಿದೆ, ಅದು ಕೂಡ ನಿಮಗೆ ಕರ್ಮ ಕರ್ಮಕ್ಷೇತ್ರಗಳಲ್ಲಿ ಉತ್ತಮ ಫಲ ಅಂತ ಕೂಡ ಹೇಳ್ಬೋದು. ಆದರೆ ನಿಮ್ಮ ಅಣ್ಣನ ಅಣ್ಣನ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅಣ್ಣಂಗೆ ಏನಾದರೂ ಸ್ವಲ್ಪ ಮಂಡಿ ನೋವು, ಕಾಲು ನೋವು ಅಥವಾ ಕಾಲಿಗೆ ಪೆಟ್ಟು ಬೀಳುವಂಥ ಅವಕಾಶಗಳು ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ಸೆಪ್ ನಿಮಗೆ ಸೆಪ್ಟೆಂಬರ್ ಪೂರ್ತಿ ಪೂರ್ತಿ ಪ್ರಮಾಣದಲ್ಲಿ ಬುಧ ಒಂದು ಪರಿಹಾರ ಬಿಟ್ಟರೆ ಇನ್ನೆಲ್ಲ ರೀತಿಯೂ ಸೆಪ್ಟೆಂಬರ್ ತಿಂಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ವೃಷಭ ರಾಶಿಯವರಿಗೆ.